ಕ್ಷೇತ್ರದ ಅಧಿಪತಿ ಆದಂಥ ಲಡ್ಡು ಮುತ್ಯಾರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಇಲ್ಲಿ ಕಲಾವಿದರ ಈ ಒಕ್ಕೂಟದ ನಿಮಿತ್ತವಾಗಿ ಇವತ್ತಿನ ಸಭೆಗೆ ಬಂದಂಥ ಎಲ್ಲ ನನ್ನ ಆತ್ಮೀಯ ಕಲಾ ಬಂಧುಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮೊಟ್ಟ ಮೊದಲನೇದಾಗಿ ನಾನು ನನ್ನ ಹೆಸರು ಶಂಕರಪ್ಪ ಚನ್ನಬಸಪ್ಪ ತಂಬಾಕದ ಇನಾ ಮಂಚರಾಳ್. ನಾನು ನನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಇದರಲ್ಲಿ ನಾನು ಭಾಗಿಯಾಗಿದ್ದೇನೆ. ಮೊಟ್ಟ ಮೊದಲು ನಾನು ಮಾಡುವ ಕಲಾ ಏನಂತಂದ್ರೆ ಬಯಲಾಟ. ಶಿವಶರಣಿ ಎಲ್ಲರೂ ನಂಬಬೇಕೆಂಬ ಬಯಲಾಟದಲ್ಲಿ ನಾನು ಹಾಸ್ಯ ಪಾತ್ರನ ಒಬ್ಬ ಕಲಾವಿದನಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಈ ಕಲಾ ಸೇವೆಯಲ್ಲಿ ನಾನು ಭಾಗಿಯಾಗಿದ್ದೇನೆ. ತದನಂತರ ಭಜನೆ, ಕೈವಲ್ಯ ಪದ್ಧತಿ ಭಜನೆಯನ್ನು ಕೂಡ ನಾನು ಸಾದರಪಡಿಸಿದ್ದೇನೆ. ಅದಾದ ನಂತರ ಹಂತಿ ಪದಗಳ ಕಲೆಯನ್ನು ಕೂಡ ನಾನು ಇವತ್ತು ಮಾಡ್ಕೋತಾ ಬಂದಿದ್ದೇನೆ. ಇದೀಗ ನಮ್ಮ ಬಸವರಾಜ ಶಾಸ್ತ್ರಿಗಳು ಒಂದು ಮಾತು ಹೇಳಿದ್ದಾರೆ, ಈ ನಮ್ಮ ಬೇಡಿಕೆಗಳು ಯಾವಾಗ ಈಡೇರ್ತವಪ್ಪ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಕಲಾವಿದರು ಎಲ್ಲರೂ ಇವತ್ತು ಒಂದೇ ತಾಯಿ ಮಕ್ಕಳ ಹಾಗೆ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಕಲಾವಿದರು ಕೂಡ ಇವತ್ತು ನಾವು ಒಗ್ಗಟ್ಟಾಗಬೇಕು. ನಮ್ಮ ಬಾಗಲ್ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಿನವರು ಮೊಟ್ಟ ಮೊದಲನೇದಾಗಿ ಆಯಾ ತಾಲೂಕಿನಾಗ ಒಂದು ಸಂಘ, ಕಲಾವಿದರ ಸಂಘ ಅಂತ ಒಂದು ಒಕ್ಕೂಟ ಮಾಡಬೇಕು. ನೋಡಿ, ನಮ್ಮ ಬೀಳಗಿ ತಾಲೂಕಿನಾಗ ನಾವು ಎರಡು ಸಾವಿರದ ಹತ್ತರಕ್ಕಿಂತ ಮೊದಲ ನಮ್ಮ ಕಲಾವಿದರ ಬದುಕು ಯಾವ ಸ್ಥಿತಿಯಲ್ಲಿ ಇತ್ತಂದ್ರೆ ಸಾಕಷ್ಟು ಜನ ಕಲಾವಿದರು ನಮ್ಮಲ್ಲಿ ಇವತ್ತು ನಮ್ಮ ತಾಲೂಕಿನಾಗ ಎಲೆ ಮರೆ ಕಾಯಿ ಹಾಗೆ ನಾವು ಬದುಕನ್ನು ಮಾಡ್ತಿದ್ದೀವಿ ನಮ್ಮ ಬೀಳಗಿ ತಾಲೂಕಿನಲ್ಲಿ. ಎರಡು ಸಾವಿರದ ಹತ್ತನೇ ಇಸ್ವಿ ಒಳಗೆ ನಾವು ಕಲಾವಿದರ ಬೀಳಗಿ ತಾಲೂಕಾ ಕಲಾವಿದರ ಸಂಘ ಅಂತ ಒಂದು ಸಂಘನ ಮಾಡಿದೆವು. ಅದರಲ್ಲಿ ನಮ್ಮ ಈರಪ್ಪನವರು ಉಪಾಧ್ಯಕ್ಷ ಆದರು, ಮತ್ತು ಇನ್ನೊಬ್ಬರು ಅಧ್ಯಕ್ಷರಾದರು, ನಮ್ಮ ರಾಮಣ್ಣವರು ಖಜಾಂಚಿಯಾದರು. ಆದ್ರೆ ಇನ್ನುಳಿದ ಕೆಲಸ ಕಾರ್ಯದರ್ಶಿ ಕೆಲಸ ನನಗೆ ಕೊಟ್ಟರು. ನಾವು ನಮ್ಮ ಇಲಾಖೆಗೆ ಹೋದ್ವಿ ನಾವು. ಅವಾಗ ನಮ್ಮ ಕರಿಸಂಗ ಸಾಹೇಬರು ಯಡಿಯವರಿದ್ದರು. ಇಲ್ಲಿ ಸರ ನಾವು ನಮ್ಮ ತಾಲೂಕಿನಾಗ ಒಂದು ನಾವು ಸಂಘ ಮಾಡಿವು, ನಮ್ಮ ಸಂಘಕ್ಕೆ ಸರ್ಕಾರದಿಂದ ಏನಾದ್ರು ಸ್ವಲ್ಪ ಸಹಾಯಧನ ಕೊಡ್ರಿ ಅಂತಂದೀವಿ ರೀ. ಅವ್ರು ಹೇಳಿದ್ರೆ ಅವರು, ನಿಮ್ಮ ತಾಲೂಕಿನಾಗ ಎಷ್ಟು ಜನ ಕಲಾವಿದರು ಅದಾರೋ, ನಿಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿನೂ ಕೂಡಿ ಸರ್ವೆ ಮಾಡಿರಿ, ಎಷ್ಟು ಜನ ಕಲಾವಿದರು ಅದಾರ, ಆ ಮಾ ಅದ್ರಾಗ ಎಷ್ಟು ಜನ ಮಾಶಾಸನ ತೊಗೋತಾರ, ರಾಜ್ಯ ಸರ್ಕಾರದಿಂದ ಎಷ್ಟು ಜನ ತೊಗೋತಾರ, ಕೇಂದ್ರ ಸರ್ಕಾರದಿಂದ ಎಷ್ಟು ಜನ ತೊಗೋತಾರ ಎಂಬುದು ನನಗೆ ಮಾಹಿತಿ ಕೊಡಂದ್ರೆ ಅವರು. ಅದರ ಅದೇ ಪ್ರಕಾರ ನಾನು ಸರ್ ಇಲ್ಲ ಸರ, ಇದು ಭಾಳ ನಮ್ಮ ತಾಲೂಕಿನಾಗ ಅರವತ್ತೊಂಬತ್ತು ಹಳ್ಳಿ ಇದಾವೆ ರೀ, ಎಲ್ಲ ಹಳ್ಳಿ ತಿರುಗ್ಬೇಕಾರೆ ಭಾಳ ಖರ್ಚು ಬರ್ತೈತೆ ರೀ, ಏನ ಖರ್ಚು ಕೊಡ್ತೀನಿ ಹೋಗು ಅಂದ್ರೆ ಅವರು. ಅದೇ ಪ್ರಕಾರ ನಾನು ನಮ್ಮ ಯರಪ್ಪಣ್ಣವರು, ನಮ್ಮ ಇನ್ನೊಬ್ರು ನಮ್ಮ ಕೊಪ್ಪ ಎಸ್ ಕೆ ಗ್ರಾಮದ ಒಬ್ಬ ಗಂಗಾರಗೌಡ ಇದ್ದರು ಅವರು, ನಮ್ಮ ರಾಮಣ್ಣವರು, ಮತ್ತು ಸುರೇಶ್ ಗೌಡ ಗಲ್ಗಲಿ ಇದ್ರು, ಅವರು ಕೂಡ ಎಲ್ಲರೂ ಕುಡ್ಕೊಂಡು ಇಡೀ ಅರವತ್ತೊಂಬತ್ತು ಹಳ್ಳಿ ಕೂಡ ನಾವು ಸರ್ವೆ ಮಾಡಿದೆವು. ಹದಿನಾಲ್ಕು ನೂರ ಅರವತ್ತು ಜನ ನಾವು ಕಲಾವಿದರನ್ನ ಗುರುತ ಮಾಡಿದೆವು. ಅದರಲ್ಲಿ ಎಷ್ಟು ಜನ ಮಾಶಾಸನ ಪಡ್ಕೋತಾರೆ ಅಂದರೆ ಬರೀ ಇಪ್ಪತ್ತೆರಡು ಜನ ಮಾಶಾಸನ ತೊಗೋತಿದ್ರು, ಇಪ್ಪತ್ತೆರಡು ಜನ.
ಇನ್ನೆಲ್ಲ ಹೋದ ಮಾಹಿತಿ ಕರ್ಸಂಗ್ ಸಾಹೇಬ್ ಬಂದು ಇಟ್ಟಿವು. ಅಲ್ಲೋ ಹದಿನಾಲ್ಕು ನೂರು ಜನ ಕಲಾವಿದರ ಮಾಹಿತಿ ಮಾಹಿತಿ ಹೇಳ್ತಿ, ಅವ್ರು ಇಪ್ಪತ್ತೆರಡು ಜನ ಹೆಂಗೆ ಓದ್ ಕೇಳಿದ್ರೆ ಅವ್ರು ನಮ್ಮನ್ನು. ಸರ್ ನಾವು ಏನು ಮಾಡೋಣ ಸರ್ ಅಂದ್ವಿ ನಾವು. ಹಂಗಾರೆ ಒಂದು ಕೆಲಸ ಮಾಡಿ ಅಂದ್ರೆ ಅವರು ಏನಂದ್ರಪ್ಪ ಅಂತಾರೆ, ಇದರಲ್ಲಿ ಐವತ್ತೆಂಟು ವರ್ಷ ಯಾರು ದಾಟಿದಾರ ಅವ್ರ ಮಾಹಿತಿನ ಅಂತ ಕೊಡಂದ್ರೆ. ಮುಂದೆ ಮತ್ತೆ ನಾಲ್ಕಾರು ದಿನ ಕೂತು ಆ ಮಾಹಿತಿನೂ ಕೂಡ ಅವ್ರು ಕೊಟ್ಟಿವು. ಅವಾಗ ಏನು ಮಾಡಿದ್ರೆ ಅವರು, ನೀ ಏನು ಮಾಡಕ್ಕೆ ಹೋಗ್ಬೇಡ, ನಿಮ್ಮ ಸಂಘ ಮಾಡಿ ಅಂತಿಲ್ಲ, ನಿಮ್ಮ ಸಂಘ ಎಲ್ಲರೂ ಕುಡ್ಕೊಂಡು ಒಂದು ಇಪ್ಪತ್ತು ಪಾರ್ಮ್ ಐತೆ ಅವರು, ಇಪ್ಪತ್ತು ಪಾರ್ಮ್ ಕೊಟ್ಟು ಕಳ್ಸ್ಯಾರು. ಆಗ ಐವತ್ತೆಂಟು ವರ್ಷ ಆದವ್ರು ಎಲ್ಲರೂ ನಾವು ಅರ್ಜಿ ಮಾಡಿ ಇವತ್ತು ಹಾಗಿದ್ವು. ಅದೇ ಪ್ರಕಾರ ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಒಳಗೆ ಇದನ್ನ ಮಾಡಿದೆವು. ಹನ್ನೆರಡನೇ ಇಸ್ವಿ ಒಳಗೆ ಸಂದರ್ಶನ ಆಯ್ತು. ಮುಂದೆ ಹದಿಮೂರು ಎಲ್ಲರಿಗೂ ಅರವ ಸುಮಾರು ಅರವತ್ತು ಜನರಿಗೆ ಏಕಕಾಲಕ್ಕೆ ಮಾಸಾಶನ ಮಂಜೂರಾಗಿಬಿಟ್ಟು. ಇದಕ್ಕೆಲ್ಲ ಏನು ಕಾರಣಪ್ಪ ಅಂದ್ರೆ, ಆ, ನಾವೆಲ್ಲರೂ ಒಕ್ಕೂಟಾಗಿ ಒಂದೇ ತಾಯಿ ಮಕ್ಕಳ ಏನು ಪ್ರಯತ್ನ ಮಾಡಿದ್ವು, ಅದರ ಪ್ರಯತ್ನ ಫಲ ನಮ್ಗೆ ಸಿಕ್ಕೇ ಸಿಕ್ತು. ಅದಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಿನ ಕಲಾವಿದರು ನಿಮ್ಮ ತಾಲೂಕಿನಾಗ ನೀವು ಸಂಘ ಸಂಸ್ಥೆಗಳು ಸ್ಥಾಪನೆ ಮಾಡಿರಿ, ಎಲ್ಲರೂ ಒಂದಾಗ್ರಿ, ಕಲಾವಿದರ ಬೇಡಿಕೆಗೆ ಸ್ಪಂದನೆ ಮಾಡಿರಿ. ನೋಡಿ, ನಾವು ಎರಡು ಸಾವಿರದ ಇಪ್ಪತ್ತೆರಡರಾಗ ನಮಗೆ ತಾಲೂಕಿನಾಗ ಇರ್ತಕ್ಕಂಥ ಇನ್ನೊಮ್ಮೆ ಇನ್ನೇ ಬೇರೆ ಕಲಾವಿದರಿಗೆ ನಮ್ಮ ಅಧಿಕಾರವನ್ನು ಹಸ್ತಾಂತರ ಮಾಡಿ ಅವರು ಕೂಡ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ ಎಂಬ ಮಾತನ್ನು ಹೇಳ್ತಾ ಎಲ್ಲರಿಗೂ ಮತ್ತೆ ನಮಸ್ಕರಿಸಿ ಎರಡು ಮಾತು ಮುಗಿಸ್ತೀನಿ.